ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ನಮ್ಮ ಉಪ್ಪಳ ಚಾನಲ್. ನಾನು ನಿಮ್ಮ ಪ್ರೀತಿಯ ಗಿರೀಶ್ ಪಿ ಎಂ. ಕರ್ನಾಟಕ ರಾಜಧಾನಿ ಬೆಂಗಳೂರಿನಿಂದ ಕೇರಳದ ಕಾಸರಗೋಡು ಜಿಲ್ಲೆ ಮಂಜೇಶ್ವರ ತಾಲೂಕಿಗೆ ಬಂದು ಇಲ್ಲಿನ ಪ್ರತಿಷ್ಠಿತ ಶಾಲೆಯೊಂದರಲ್ಲಿ ಅಧ್ಯಾಪಿಕೆ ವೃತ್ತಿಯಲ್ಲಿರುವಾಗಲೇ ಭಾರತೀಯ ಜನತಾ ಪಕ್ಷದಿಂದ ಒಂದು ಕರೆ ಬರುತ್ತದೆ. ಆ ಕರೆಯಲ್ಲಿ ಕಡಂಬಾರು ಬ್ಲಾಕ್ ಪಂಚಾಯತ್ ಎಲೆಕ್ಷನ್ನಲ್ಲಿ ಸ್ಪರ್ಧಿಸುವಂತೆ ಕೇಳಿಕೊಳ್ಳಲಾಗುತ್ತದೆ. ಆ ಕರೆಗೆ ಓಗೊಟ್ಟು ಸ್ಪರ್ಧಿಸುತ್ತಾರೆ. ಬ್ಲಾಕ್ ಪಂಚಾಯತ್ ಸದಸ್ಯ ಕೂಡ ಆಗ್ತಾರೆ. ಆದರೆ ಬ್ಲಾಕ್ ಪಂಚಾಯತಿಗೆ ಮಾತ್ರ ಸೀಮಿತವಾಗದೆ ಅವರು ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಮಹಿಳಾ ಮೋರ್ಚಾದ ಸದಸ್ಯೆ ಕೂಡ ಆಗ್ತಾರೆ.
क्या चाहिए रे तेरे को?
ಹಾಗೆ ಹಲವಾರು ರಾಜ್ಯಗಳ ಪ್ರವಾಸವನ್ನು ಕೂಡ ಮಾಡ್ತಾರೆ. ಈ ಒಂದು ಚಿಕ್ಕ ಅವಧಿಯಲ್ಲಿ ಇವರ ಸಾಧನೆಯನ್ನು ಗಮನಿಸಿದಂತಹ ಕೇಂದ್ರದಿಂದ ಒಂದು ಕರೆ ಬರುತ್ತದೆ. ಕಾಸರಗೋಡು ಲೋಕಸಭೆಯ ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ ಕೇಳಿಕೊಳ್ಳಲಾಗುತ್ತದೆ. ಆ ಕರೆಗೆ ಓಗೊಟ್ಟು ಸ್ಪರ್ಧಿಸುತ್ತಾರೆ. ಮುಂದೆ ಆದದೆಲ್ಲವೂ ಅಚ್ಚರಿಯೇ. ಎರಡು ಲಕ್ಷದ ಹತ್ತೊಂಬತ್ತು ಸಾವಿರದ ಐನೂರ ಐವತ್ತೆಂಟು ಮತಗಳನ್ನು ಗಳಿಸಿ ಒಂದು ವಿನೂತನವಾದಂತಹ ಹೊಸ ದಾಖಲೆಯನ್ನು ಕೂಡ ಅವರು ಬರೆಯುತ್ತಾರೆ. ಮತ್ತೆ ಯಾಕೆ ತಡ, ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ನಮ್ಮ ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದಂತಹ M L Ashwini ma'am ಅವರನ್ನು. ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ತಾವು ಎರಡು ಲಕ್ಷದ ಹತ್ತೊಂಬತ್ತು ಸಾವಿರದ ಐನೂರ ಐವತ್ತೆಂಟು ಮತಗಳನ್ನು ಗಳಿಸ್ತೀರಿ. ಆ ಮತಗಳು ಮುಂದಿನ ಐದು ವರ್ಷದಲ್ಲಿ ವೇಸ್ಟ್ ಆಗಬಾರದಂದ್ರೆ ನೀವು ಕಾಸರಗೋಡು ಜಿಲ್ಲೆಗೆ ಏನನ್ನು ಮಾಡ್ಲಿಕ್ಕೆ ಬಯಸ್ತೀರಾ?
ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾ ಚುನಾವಣೆಯಲ್ಲಿ ಆ, ನನಗೆ two lakh nineteen thousand five fifty eight vote ಸಿಕ್ಕಿದೆ ನನಗೆ. ಅಂದ್ರೆ ಇಷ್ಟು ಜನಗಳು ನನಗೋಸ್ಕರ ವೋಟ್ ಮಾಡಿದ್ದಾರೆ. ಸೊ ಅವ್ರು ಮಾಡಿದಂತ ವೋಟ್ ವ್ಯರ್ಥ ಆಗ್ಬಾರ್ದು. ಸೊ ಆ ಒಂದು ರಿಸಲ್ಟ್ ಬಂದ ನೆಕ್ಸ್ಟ್ ಮೊಮೆಂಟ್ ಇಂದಾನೆ ನಾನು ಹೇಳಿದಂತ ಮಾತುಂಟು, ನಾನು ಈ ಕಾಸರಗೋಡು ಜಿಲ್ಲೆಯನ್ನು ಬಿಟ್ಟು ಹೋಗುದಿಲ್ಲ, because ನಾನು ಇಲ್ಲೇ ಇರುವಂತವಳು. ಅದೇ ರೀತಿ ಮಂಜೇಶ್ವರ ಬ್ಲಾಕ್ ಪಂಚಾಯತ್ ಮೆಂಬರ್ ಕೂಡಿ. ಹಾಗಾಗಿ ಜನಗಳ ಕಷ್ಟಕ್ಕೆ ಸ್ಪಂದಿಸಿಕೊಂಡು ಜನಗಳ ಏನು ಆ ಬೇಕು ಬೇಡಿಕೆ ಉಂಟು ಅದಕ್ಕೆ ನನ್ನ ಒಂದು ಲಿಮಿಟ್ಸ್ ಅನ್ನ ನಾನು ಯೂಸ್ ಮಾಡ್ಕೊಂಡು ನಾನು ಆಲ್ರೆಡಿ ಈಗಾಗಲೇ ಒಂದು ಕೆಲಸಗಳ ಕಾರ್ಯಗಳಲ್ಲಿ ನಾನು ತೊಡಗಿಸ್ಕೊಂಡಿದ್ದೇನೆ ನನ್ನನ್ನೇ. ಈಗ ಲಾಸ್ಟ್ ಒಂದು ನಡೆದಂತ ವಿಷಯ ಆಗಿರ್ಬೋದು, ನಿಮ್ಗೆ ಗೊತ್ತಿರ್ಬೋದು, ಸಾವಿತ್ರಿ ಅಂತ ಹೇಳ್ಬಿಟ್ಟು ಕಾಸರಗೋಡು ಮೊಗ್ರಾಲ್ ಪುತ್ತೂರ್ನ ಒಂದು ಹೆಂಗಸಿಗೆ ಮನೆ ಸಿಗ್ತದೆ ಅಂತ ಹೇಳಿ ಲೈಫ್ ಮಿಷನ್ ಮೂಲಕ ಆ ಮನೆ ಉಂಟು ಅಂತ ಹೇಳಿದ್ರು. ತದನಂತರ ಮನೆ ನಿಮ್ದಲ್ಲ, ಹೆಸರು ನಮ್ಗೆ ಚೇಂಜ್ ಆಯ್ತು ಅಂತ ಹೇಳಿ ಲಾಸ್ಟಿಗೆ ವಿ ಒಗೂ ಮತ್ತೆ ಅವ್ರಿಗೂ ಸ್ವಲ್ಪ ಮಾತಿನ ಚಕಮಕಿಯಾಗಿ ಆ ವಿ ಒ ಅವರನ್ನ ಆಫೀಸ್ನಲ್ಲಿ ಕೂಡ ಹಾಕ್ತಾರೆ. ಸೊ ಅದನ್ನ ನಾವು ಪ್ರತಿಭಟನಿಸಿ ಮತ್ತೆ ಅವ್ರಿಗೆ ಬೇಕಾದಂತ ವ್ಯವಸ್ಥೆಗಳನ್ನ ಮಾಡ್ಕೊಡ್ಲಿಕ್ಕೆ ಬೇಕಾಗಿ ನಾವು ಅವರ ಜೊತೆ ನಿಂತ್ವಿ. ಅದರ ಒಂದು ರಿಸಲ್ಟ್ ಆಗಿ ಒಂದು ಆ ಅಮ್ಮ ಆ ಫೌಂಡೇಶನ್ಸ್ದವರು ಅವರ ಕಷ್ಟಗಳನ್ನು ನೋಡಿ ನಮ್ಮ ಒಂದು ಸಹಾಯವನ್ನು ಕೂಡ ಅವರನ್ನು ಗಮನಿಸಿ ಅವರಿಗೀಗ ಮನೆಯನ್ನು ಅಲಾಟ್ ಮಾಡಿಕೊಟ್ಟಿದ್ದಾರೆ. ಈಗ ನಿನ್ನೆ ಅಷ್ಟೇ ಹನ್ನೆರಡನೇ ತಾರೀಕಿಗಷ್ಟೇ ಆ ಮನೆಯದ್ದು ಕುಟ್ಟಿ ಪೂಜೆ ಕೂಡ ಮಾಡಿದ್ರು. ಸೊ ಇಂಥ ಒಂದು ಕೆಲಸ ಕಾರ್ಯಗಳಲ್ಲಿ ನಾನು ಜನಗಳ ಒಟ್ಟಿಗೆ ಇದ್ದೇನೆ. ಸುಮಾರು ಕಾಲ್ಸ್ ಬರುತ್ತೆ, ಮೇಡಮ್ ನಮ್ಮ ಅವರು ಅವ ರಿಲೇಷನ್ಸ್ ಹಾಸ್ಪಿಟಲ್ ಇದ್ದಾರೆ, ಆ, ಅಲ್ಲಿದ್ದಾರೆ, ಇದು ಬೇಕು, ಏನೋ ಕಾಲೇಜಲ್ಲಿ ಅಡ್ಮಿಷನ್ಸ್ ಬೇಕು. ಸೊ ನನ್ನ ಒಂದು ಲಿಮಿಟೇಷನ್ಸ್ ಇಟ್ಕೊಂಡು ನಾನು ಜನಗಳಲ್ಲಿ ಇರ್ಲಿಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೇನೆ.
ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯನ್ನು ಗಮನಿಸಿದಾಗ ಈ ಬಾರಿಯ ಚುನಾವಣೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ತಮಗೆ ನಲವತ್ತೊಂದು ಸಾವಿರಕ್ಕೂ ಅಧಿಕ ಮತಗಳು ಸಿಕ್ಕಿದೆ. ಅದರ ಅಭಿಪ್ರಾಯವನ್ನು ತಿಳಿಸ್ತೀರಾ?
ನಂಗೆ ತುಂಬಾ ಖುಷಿ ಇದೆ. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗಿಂತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆಯಲ್ಲಿ ನನಗೆ ನಲವತ್ತೊಂದು ಸಾವಿರದ ಓಟ್ ಅಧಿಕ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ನನಗೆ ಖುಷಿ ತರುವಂತ ವಿಷಯ. ಆ, ಆದ್ರೆ ಆ, ಇದು ಯಾವ ರೀತಿ ಮತ ಹೆಚ್ಚಿಗೆ ಆಗಿದೆ ಅಂತ ಹೇಳಿದ್ರೆ ನಮ್ಮ ನರೇಂದ್ರ ಮೋದಿಜಿ ಅವರ ಟ್ರೆಂಡಿಂಗ್, ಮೋದಿಜಿ ಅವರು ಬಂದ ನಂತರ ತಂದಂತಹ ಹಲವಾರು ಯೋಜನೆಗಳಾಗಿರ್ಬಹುದು, ಡೆವಲಪ್ಮೆಂಟ್ಗಳಾಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಆ ಒಂದು ಕಡೆಗೆ ನಮ್ಮ ಜನಗಳು ಒಲವು ತೋರಿಸಿದ್ದಾರೆ. ಸೊ ಆ ಒಂದು ಬೇಸ್ ಮೇಲೆ ಕೂಡ ನಮ್ಗೆ ಆ, ಈ ಒಂದು ವೋಟ್ ಏನು ಹೆಚ್ಚಿಗೆ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ರೀತಿ ಕಾಸರಗೋಡಿನ ಜನತೆಗಳಿಗೆ ಕಾಸರಗೋಡಲ್ಲಿ ಯಾವುದೇ ರೀತಿಯಂತ ಡೆವಲಪ್ಮೆಂಟ್ ಇಲ್ಲದ ಕಾರಣ ಅಟ್ಲೀಸ್ಟ್ ಈ ಸಲ ಆದ್ರೂ ಇಲ್ಲಿಂದ ಒಂದು ಎನ್ ಡಿ ಎ ಅಭ್ಯರ್ಥಿ ಚುನಾ ಚುನಾಯಿತ ಆಗಿ ಹೋಗ್ಬೇಕು, ಆ ಅವ್ರು ಗೆದ್ರೆ ಇಲ್ಲಿ ಯಾವ್ದಾದ್ರು ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ನಡೆಯುತ್ತೆ ಅಂತ ಹೇಳಿ ಕೂಡ ಎಷ್ಟೋ ಮತಗಳು ನಮ್ಗೆ ಬಂದಿದೆ. ಆ ದುರಾದೃಷ್ಟ ಏನಂತ ಹೇಳಿದ್ರೆ ಆ ನಮ್ಗೆ ಜಯಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳುವಂಥದ್ದು ಒಂದೇ ಒಂದು ನಮ್ಮ ಒಂದು ಅನಿಸಿಕೆ.
ಪ್ರತಿ ಚುನಾವಣೆಯನ್ನು ಗಮನಿಸುವುದಾದ್ರೆ ಹಿಂದೂ ಧರ್ಮದ ವೋಟಿಂಗ್ ಪೋಲ್ ಕಡಿಮೆ ಆಗ್ತದಂತ ನಾವು ಕೇಳಲ್ಪಟ್ಟಿದ್ದೇವೆ. ಆದರೆ ಇತರ ಧರ್ಮಗಳಿಗೆ ಹೋಲಿಸಿದರೆ ಆ ಧರ್ಮಗಳಲ್ಲಿ ಔಟ್ ಆಫ್ ಔಟ್ ವೋಟ್ ಬೀಳ್ತದಂತ ನಾನು ಹೇಳುವುದಿಲ್ಲ. ಆದರೆ ಹಿಂದೂ ಧರ್ಮದ ವೋಟಿಂಗ್ ಪೋಲ್ ಕಡಿಮೆ ಆಗ್ಲಿಕ್ಕೆ ಕಾರಣವೇನು?
ಆ ಇದು ನಂದು ಕೂಡ ಒಂದು ಚಿಂತನೆ ಇರುವಂತಹ ಒಂದು ಕ್ವೆಶನ್ ಅಂತ ಹೇಳ್ಬೋದು. ಏನಂತ ಹೇಳಿದ್ರೆ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನಮ್ಮ ಹಿಂದೂ ಧರ್ಮದ ಪೋಲಿಂಗ್ ತುಂಬಾ ಕಡಿಮೆ ಆಗಿದೆ. ಈಗ ನಾವು ನೋಡಿದಾಗ್ಲೇ ಮಂಜೇಶ್ವರದಲ್ಲೂ ಕೂಡ ಪೋಲಿಂಗ್ ತ್ರೀ ಪರ್ಸೆಂಟೇಜ್ ಕಡಿಮೆ ಆಗಿದೆ ನಮಗೆ. ಸೊ ಇದಕ್ಕೆ ಏನ್ ಕಾರಣ ಅಂತ ಹೇಳಲಿಕ್ಕೆ ನನ್ಗೆ ಯಾವುದೇ ರೀತಿಯಂತ ರೀಸನ್ಸ್ ಇಲ್ಲ. ಆ ನಮ್ಮ ಹಿಂದೂ ಧರ್ಮದಲ್ಲಿ ಇರುವಂತಹ ಯುವಕ ಯುವತಿಯರು ಒಳ್ಳೆ ಎಜುಕೇಶನ್ ಕ ತಗೊಂಡು ಹೈ ಲೆವೆಲ್ಗೆ ಮುಟ್ತಾರೆ. ತದನಂತರ ಈ ಊರನ್ನ ಬಿಟ್ಟು ಬೇರೆ ಅನ್ಯ ಊರಿಗೆ ಅವರು ವಲಸೆಗೆ ಜಾಬಿಗಾಗಿ ಹೋಗ್ತಾ ಇದ್ದಾರೆ. ಅವ್ರಿಗೆ ಅಂತ ಹೇಳಿದ್ರೆ ಈ ಊರಿನ ಒಲವು ತುಂಬಾ ಕಡಿಮೆ ಆಗ್ತಾ ಇದೆ, ಅನ್ಯ ಊರಿನ ಒಲವು ಜಾಸ್ತಿ ಆಗ್ತಾ ಇದೆ. ಮತ್ತೆ ಯಾಕೆ ನಾವು ಒಂದು ಓಟಿಗಾಗಿ ಇಲ್ಲಿ ಬಂದು ಮತ ಚಲಾಯಿಸಬೇಕು ಅಂತ ಹೇಳುವಂತ ಒಂದು ದೃಷ್ಟಿ. ಈಗ ನೋಡಿ, ನಮ್ಗೆ ಡೆಮೋಕ್ರಸಿ ಬಗ್ಗೆ ಅವ್ರಿಗೆ ಯಾವುದೇ ರೀತಿಯಂತ ಒಲವು ಇಲ್ಲದಾಗ್ತಾ ಉಂಟು. ಐದು ವರ್ಷ ಯಾರನ್ನ ನಾವು ಚುನಾಯಿತ ಮಾಡ್ಬೇಕು, ನಮ್ಮ ಊರನ್ನ ಯಾರು ಇಲ್ಲಿ ರಾಜ್ಯ ಮಾಡ್ಬೇಕು, ನಮ್ಗೆ ಯಾವ ರೀತಿಯಂತ ಡೆವಲಪ್ಮೆಂಟ್ಸ್ ಬೇಕು ಅಂತ ಹೇಳಿ ಪ್ರತಿಯೊಂದು ಯುವಕರು ಕೂಡ ಎಜುಕೇಶನ್ ತಗೊಂಡಿರುವಂತವ್ರು ಅಥವಾ ಅನ್ಎಜುಕೇಟೆಡ್ ಆಗಿರುವಂತವ್ರು ನಾವು ತೀರ್ಮಾನ ಮಾಡ್ಬೇಕಾದಂಥದ್ದು, ಅದು ನಮ್ಮ ಒಂದು ಹಕ್ಕು.
ಈಗಿನ ಜನತೆ ಯಾಕಪ್ಪ, ಯಾರು ಪ್ರೈಮ್ ಮಿನಿಸ್ಟರ್ ಆದ್ರೆ ನಮಗೇನು, ಯಾರು ಎಂ ಪಿ ಆದ್ರೆ ನಮಗೇನು, ನಾವು ದುಡ್ದು ನಾವು ತಿನ್ಬೇಕು ಅಂತ ಹೇಳುವಂತಹ ಲೆಕ್ಕಾಚಾರದಲ್ಲಿ ಬಂದಿದ್ದಾರೆ. ಬಟ್ ಆದ್ರೆ ಹೊರಗಿನ ಪ್ರಪಂಚ ಏನು ಅಂತ ಹೇಳಿ ಅವರು ಅದನ್ನ ಮರಿತಾ ಇದ್ದಾರೆ. Because ನಾವು ಯಾವುದೇ ರೀತಿಯಂತಹ ಇಲ್ಲಿ ಬೆಳ ಬೆಳವಣಿಗೆ ಆಗ್ಬೇಕು ಅಂತ ಹೇಳಿದ್ರೆ ನೋಡಿ, ಈಗ ನಮ್ಮ ಮಂಜೇಶ್ವರದಲ್ಲಿ ಒಂದು ಕಾಲೇಜಿನ ವ್ಯವಸ್ಥೆ ಇಲ್ಲ, ಹಾಸ್ಪಿಟಲ್ನ ವ್ಯವಸ್ಥೆ ಇಲ್ಲ, ಒಂದು ರೋಡಿನ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟಿನ ವ್ಯವಸ್ಥೆಗಳಿಲ್ಲ. ಇದೆಲ್ಲ ಯಾರು ಮಾಡ್ತಾರೆ? ಇದರಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಆಗ್ಬೇಕು? ಇಲ್ಲಿಂದ ವಲಸೆ ಹೋದಂತಹ ಯುವಕ ಯುವತಿಯರಿಗೆ ಹೊರಗಿನ ಪ್ರಪಂಚದಲ್ಲಿ ಒಳ್ಳೆ ಡೆವಲಪ್ಮೆಂಟ್ ಸಿಗ್ತಾ ಇದೆ, ಆದ್ರೆ ಅದನ್ನ ಥಿಂಕ್ ಮಾಡ್ತಿಲ್ಲ. ಇಲ್ಲಿ ಯಾವ ರೀತಿಯಂತಹ ಒಂದು ಆ ಜನತೆಗೆ ಬೇಕಾದಂತಹ ಎಲ್ಲ ಫೆಸಿಲಿಟಿ ಹೇಗೆ ಸಿಗ್ತಾ ಉಂಟು, ನಮ್ಮೂರಲ್ಲಿ ಯಾಕೆ ಸಿಗ್ತಾ ಇಲ್ಲ? ಒಂದು ನಿಮಿಷ ಈ ಐದು ವರ್ಷಗಳ ಕಾಲದಲ್ಲಿ ಯಾರೆಲ್ಲ ಆಳ್ವೆ ಮಾಡ್ಬೇಕು ಅಂತ ಹೇಳಿ ಚಿಂತನೆ ಮಾಡ್ಲಿಕ್ಕೆ ಅವ್ರು ಒಂದು ನಿಮಿಷ ಯೋಚನೆ ಮಾಡಿ ಇಲ್ಲಿ ಬಂದು ಮತ ಚಲಾಯಿಸಿದ್ರೆ ಖಂಡಿತವಾಗ್ಲೂ ನಮ್ಮ ಒಂದು ರಾಜ್ಯ, ನಾವು ಹುಟ್ಟಿ ಬೆಳೆದಂತ ಊರನ್ನ ನಾವು ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ನಾವು ಹೆಲ್ಪ್ ಮಾಡ್ದಾಗತ್ತೆ. ಸೊ ಈ ಮೂಲಕ ನಾನು ನಮ್ಮ ಯುವಕ ಯುವತಿಯರಲ್ಲಿ ಹೇಳುವುದು ಏನಂತ ಹೇಳಿದ್ರೆ, ನಿಮ್ಮ ಒಂದು ಹಕ್ಕು ಏನಿದೆ ಮತ ಚಲಾವಣೆ ಮಾಡುವಂಥದ್ದು, ಅದು ನಿಮ್ಮ ಒಂದು ಹಕ್ಕು, ನೀವು ಮಾಡ್ಲೇಬೇಕು, ಅದು ನಿಮ್ಮ ಕರ್ತವ್ಯ. ಯಾಕಂತ ಹೇಳಿದ್ರೆ ನಮ್ಮ ಒಂದು ಊರನ್ನ ಯಾರು ಐದು ವರ್ಷಗಳ ಕಾಲ ಇಲ್ಲಿ ಆಳ್ವಿಕೆ ಮಾಡಿ ಯಾವ ರೀತಿಯಿಂದ ಬೆಳವಣಿಗೆ ತರ್ತಾರೆ ಅಂತ ಹೇಳಿ ನಾವು ತೀರ್ಮಾನ ಮಾಡ್ಬೇಕು. ಸೊ ಆ ಒಂದು ಕರ್ತವ್ಯನ ದಯವಿಟ್ಟು ನೀವು ಮರಿಬೇಡಿ ಅಂತ ಮಾತ್ರ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಮ್ಮ ಕಾಸರಗೋಡಿನ ಅಭಿವೃದ್ಧಿಯ ಕೊರತೆಯ ಬಗ್ಗೆ ಲಿಸ್ಟ್ ಮಾಡಬಹುದಾ?
ಹಲವಾರು ಲಿಸ್ಟ್ಗಳು ಮಾಡ್ಬೋದು. Because Kasaragod ಅಂತ ಹೇಳುವಂತಹ ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರೆ ಯಾವುದೇ ರೀತಿಯಂತಹ ಡೆವಲಪ್ಮೆಂಟ್ ಕಾಣದಂತಹ ಕ್ಷೇತ್ರ. ಆ ಮೂವತ್ತು ವರ್ಷಗಳಿಂದ ಕಳೆದ ಮೂವತ್ತು ವರ್ಷಗಳಿಂದ ಎಲ್ ಡಿ ಎಫ್ ಮತ್ತು ಯು ಡಿ ಎಫ್ ಬದಲಾಯಿಸಿ ಬದಲಾಯಿಸಿ ಇಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ. ಪಂಚಾಯತಲ್ಲಾಗಿರ್ಬೋದು, ಬ್ಲಾಕ್ ಅಲ್ಲಿ ಆಗಿರ್ಬೋದು, ಜಿಲ್ಲೆಯಲ್ಲಾಗಿರ್ಬೋದು, ಎಂ ಎಲ್ ಎ ಆಗಿರ್ಬೋದು, ಎಂ ಪಿಸ್ ಆಗಿರ್ಬೋದು. ಇಲ್ಲಿ ಏನ್ ಡೆವಲಪ್ಮೆಂಟ್ ತಂದಿದ್ದಾರೆ? ಪ್ರತಿ ದಿವಸ ನಾವಿವಾಗ ರೈಲ್ವೆ ಸ್ಟೇಷನ್ ಹತ್ರ ನಿಂತಿದ್ದೀವಿ, ಪ್ರತಿ ದಿವಸ ಒಂದು ಸಾವಿರಕ್ಕಿಂತ ಅಧಿಕ ಸ್ಟೂಡೆಂಟ್ಸ್ ಇಲ್ಲಿಂದ ಟ್ರಾವೆಲ್ ಮಾಡ್ಕೊಂಡು ಮಂಗಳೂರಿಗೆ ಹೋಗ್ತಾ ಇದ್ದಾರೆ ಅವರ ಒಂದು ಎಜುಕೇಶನ್, ಹೈ ಎಜುಕೇಶನ್ಗೋಸ್ಕರ. ಅದಾಗಿ ಅದೊಂದು ಕಡೆ ಆದ್ರೆ, ಮತ್ತೊಂದು ಕಡೆ ನಮ್ಮ ಆ ಇಲ್ಲಿ ದಿನನಿತ್ಯ ಬಾಳ್ವೆ ಮಾಡುವಂತ ಜನಗಳು ಏನಾದ್ರೂ ಎಮರ್ಜೆನ್ಸಿ ಕೇಸ್ ಬಂತು ಅಂತ ಹೇಳಿದ್ರೆ, ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ, ಹೈಯರ್ ಚಿಕಿತ್ಸೆಗಾಗಿರ್ಬೋದು ಅಥವಾ ಏನಾದ್ರೂ ಸಡನ್ ಆಗಿ ಆಕ್ಸಿಡೆಂಟ್ ಆದ್ರೂ ಕೂಡ ನಮ್ಗೆ ಮತ್ತೆ ಪಕ್ಕದ ಸ್ಟೇಟ್ ಅನ್ನ ಆಶ್ರಯ ಪಡುವಂತದ್ದು.
ಹೌದು,
ಎಲ್ಲದಕ್ಕೂ ಕೂಡ ನಾವು ದಕ್ಷಿಣ ಕನ್ನಡನ ಆಶ್ರಯ ಮಾಡ್ತಾ ಇದ್ದೀವಿ. ಹಾಸ್ಪಿಟಲ್ಗೆ ಹೋಗ್ಬೇಕು ಅಂದ್ರೆ ನಾವು ದಕ್ಷಿಣ ಕನ್ನಡ, ಎಜುಕೇಶನ್ ಹೋಗ್ಬೇಕಂದ್ರೆ ದಕ್ಷಿಣ ಕನ್ನಡ, ಶಾಪಿಂಗ್ ಮಾಡ್ಬೇಕಂದ್ರೆ ದಕ್ಷಿಣ ಕನ್ನಡ. ಅದೇ ನೋಡಿ, ಆ, ಇಲ್ಲಿ ಹಲವಾರು ಟ್ರೈನ್ಗಳು ಸ್ಟಾಪ್ಗಳಿಲ್ಲ ನಮಗೆ. ಉಪ್ಪಳ, ಈ ಮಂಜೇಶ್ವರದಲ್ಲಿ ನಮಗೆಲ್ಲ ಸ್ಟಾಪ್ಗಳು ಸಿಕ್ಕಿದ್ರೆ ಮತ್ತೆ ನಾವು ಮಂಗಳೂರಿಗೆ ಹೋಗುವಂತ ತಪ್ಪಿತ್ತೆ. ಎಷ್ಟೋ ಜನ ಕೆಲ್ಸಕ್ಕೆ ಬರುವಂತವ್ರು, ನಾನೀಗ ಮೊನ್ನೆ ಆ ಒಂದು ಕಡೆ ಯಾತ್ರೆ ಮಾಡ್ಲಿಕ್ಕೆ ಒಂದು ಫಂಕ್ಷನ್ ಇತ್ತು ನನಗೆ, ಪ್ರೋಗ್ರಾಮ್ ಇತ್ತು ಕಣ್ಣೂರಲ್ಲಿರುವಾಗ. ಕಣ್ಣೂರಿನಲ್ಲಿ ಒಂದು ಜನ ಇದ್ರು ಅಂತ ಬಂದು ಮಾತಾಡಿದ್ರು. ಅವ್ರು ಹೇಳಿದ್ರು, ಇಲ್ಲಿ ನಂಗೆ ಕೆಲಸ ಮೇಡಮ್. ಆ ಓಕೆ, ಯಾವ ಟ್ರೈನಲ್ಲಿ ಹೋಗ್ತೀರಿ? ಇದೇ ಟ್ರೈನಲ್ಲಿ ಹೋಗೋದು, ಮಂಗಳೂರಲ್ಲಿ ನಾವು ಇಳಿಯೋದು. ಯಾಕೆ ಮಂಜೇಶ್ವರದಲ್ಲಿ ಇಳಿಬೋದಲ್ಲ, ಸ್ಟಾಪ್ ಇಲ್ಲ. ಕಾಸರಗೋಡು, ನಾನು ಕಾಸರಗೋಡು ಇಳಿದೆ, ಬಟ್ ಅವ್ರಿಗೆ ಟ್ರಾವೆಲ್ ಮಾಡುವಾಗ ತುಂಬಾ ಡಿಸ್ಟೆನ್ಸ್ ದೂರ ಆಗುತ್ತೆ. ಸೊ ಎಷ್ಟೋ ಜನ ಕೆಲ್ಸಕ್ಕೆ ಹೋಗುವಂತವ್ರು ಮಂಗಳೂರಿಗೋಸ್ಕರ ಹೋಗ್ತಾ ಇದ್ದಾರೆ. ಅಂದ್ರೆ ಮಂಗಳೂರಲ್ಲಿ ಸ್ಟಾಪ್, ಇಲ್ಲಿ ಸ್ಟಾಪ್ ಇಲ್ಲ ಅಂತ ಹೇಳಿ ಕೆಲಸದ ಕಾರ್ಯಗಳು ಸಿಗದೆ ಇಲ್ಲಿ ಮತ್ತೆ ಜಾಬಿಗೋಸ್ಕರ ಮಂಗಳೂರು, ಬೆಂಗಳೂರು, ಬಾಂಬೆ, ಡೆಲ್ಲಿ ಈ ತರ ಹಲವಾರು ಸಿಟಿಗಳಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅದ್ ಆ ಒಂದೆಲ್ಲ ನಿಟ್ಟು ನೋಡ್ಕೊಂಡು ಹೋದ್ರೆ ಅದಕ್ಕೋಸ್ಕರ ನಮ್ಮ ಒಂದು ಜನಗಳು ಇಲ್ಲಿಂದ ವಲಸೆ ಹೋಗ್ತಾರಲ್ಲ, ಅವ್ರು ಬಂದು ನಮ್ಗೆ ಇಲ್ಲಿ ವೋಟ್ ಮಾಡ್ತಾ ಇಲ್ಲ.
ಹೌದು
ಯಾಕಂತೇಳಿ ಇಲ್ಲಿ ಯಾವುದೇ ರೀತಿಯಿಂದ ಡೆವಲಪ್ಮೆಂಟ್ ಆಗಿಲ್ಲ. ಯಾಕೆ ವೋಟ್ ಮಾಡಿ ಏನ್ ಆಗ್ ಆಗಿದೆ, ಏನ್ ಆಗ್ಲಿಕ್ಕೆ ಉಂಟು ಅಂತ ಹೇಳುವಂತ ಚಿಂತೆ ಜನಗಳ ಎಡೆಯಲ್ಲಿ ಉಂಟು.
ಹೌದು ಹೌದು
ಸೊ ಕಳೆದ ಮೂವತ್ತು ವರ್ಷಗಳಿಂದ ಕಾಸರಗೋಡು ಹೇಗೆ ಉಂಟು, ಎಲ್ಲ ಒಂದು ಅಲ್ಪ ಸ್ವಲ್ಪ ಡೆವಲಪ್ಮೆಂಟ್.
ಹೌದು
ಈಗ ನಾವು ನೋಡ್ತಾ ಇರುವಂತ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅಂತೇಳಿ ನಮ್ಮ ಹೈವೇಸ್, ಅದು ಸೆಂಟ್ರಲ್ ಗವರ್ಮೆಂಟ್ ಕೊಟ್ಟಂತದ್ದು.
ಹೌದು
ಒಂದು ರೂಪಾಯಿ ಕೂಡ ಅದರಲ್ಲಿ ನಮ್ಮ ಸ್ಟೇಟ್ ಗವರ್ಮೆಂಟಿನ ಯಾವುದೇ ರೀತಿಯಂತಹ ಆ ಅವರ ಒಂದು ಏನು ಕಾಣಿಕೆ ಇಲ್ಲ ಅದರಲ್ಲಿ, ನಮಗೆ ಗೊತ್ತಿರುವಂತ ವಿಷಯಗಳೇ.
ಕಾಣಿಕೆ ಹಾ ಹೌದು.
ಅದೇ ರೀತಿ ನೋಡಿ, ಇವಾಗ ನಮಗೆ ವಂದೇ ಭಾರತ್ ಟ್ರೈನ್ ಕೊಟ್ಟದ್ದು ಕೂಡ ನಮ್ಮ ಸೆಂಟ್ರಲ್ ಗವರ್ಮೆಂಟ್.
ಸೆಂಟ್ರಲ್ ಗೌರ್ಮೆಂಟ್.
ತಂದ ನಂತರ ಇಲ್ಲಿ ಎಂ ಪಿ ಅದು ನಾನ್ ತಂದದ್ದು ಅಂತ ಹೇಳ್ಕೊಳ್ತಾರೆ, ಬಟ್ ಅದೇ ಅದಕ್ಕೆ ಶ್ರಮ ಪಡ್ಬೇಕಾದ ಯಾರು?
ಹೌದು.
ಅದೇ ರೀತಿ ನಮ್ಗೀಗ ಹೈವೇ ಆಗುವಾಗ ನಮ್ಗೆ ಫುಟ್ ಓವರ್ ಬ್ರಿಡ್ಜ್ ಬೇಕು, ಕ್ರಾಸಿಂಗ್ ಬೇಕು, ಮಕ್ಕಳು ಮರಿಗಳು ವೃದ್ಧರೆಲ್ಲ ಹೋಗ್ತಾ ಇರ್ತಾರೆ.
ಹ್ಮ್. ಹೌದು
ಸೊ ಎಷ್ಟೋ ಕಡೆ ನಮ್ಗೀಗ ಆ ಹೈವೇ ಪಾಸ್ ಮಾಡ್ಲಿಕ್ಕೆ ಇರುವಂತಹ ಸ್ಥಳಗಳೇ ಇಲ್ಲ. ಎಷ್ಟೋ ಕಿಲೋಮೀಟರ್ಗಳ ದೂರ ನಡೆದು ಹೋಗ್ಬೇಕು, ಕ್ರಾಸಿಂಗ್ ಬರ್ಬೇಕು, ಪ್ರತಿಭಟನೆಗಳಾಗ್ತಾ ಉಂಟು.
ಹೌದೌದು.
ಯಾಕೆ ಈ ಒಂದು ಸ್ಟ್ರಕ್ಚರ್ ಮಾಡುವಾಗ ಅಲ್ಲಿಂದ ಸೆಂಟ್ರಲ್ ಗವರ್ಮೆಂಟಿನಿಂದ ಇಲ್ಲಿ ಅವ್ರು ಕಳಿಸಿರ್ತಾರೆ.
ಹೌದು.
ಕಳಿಸಿದಾಗ ಇಲ್ಲಿ ಇರುವಂತಹ ಎಂ ಎಲ್ ಎ ಎಂ ಪಿಸ್ಗೆ ಅದು ನೋಡುವಂತಹ ಒಂದು ಪರ್ಮಿಷನ್ ಅವರಿಗಿತ್ತು. ಅವ್ರು ನೋಡಿ ಎಲ್ಲಿ ನಮಗೆ ಫುಟ್ ಓವರ್ ಬ್ರಿಡ್ಜ್ ಬೇಕು, ಎಲ್ಲಿ ನಮಗೆ ಕ್ರಾಸಿಂಗ್ ಬೇಕು, ಎಲ್ಲಿ ನಮಗೆ ಸ್ಟೆಪ್ಸ್ ಬೇಕು, ಎಲ್ಲಿ ನಮಗೆ ಫುಟ್ಪಾತ್ ಬೇಕು ಅಂತ ಹೇಳಿ ಅವ್ರು ಆರಾಮಾಗಿ ಒಂದು ಲಿಸ್ಟ್ ಕೊಡ್ಬೋದಾಗಿತ್ತು.
ಹೌದು. ಹೌದು.
ಆ ಸಮಯದಲ್ಲಿ ಯಾವುದೇ ರೀತಿಯಂತ ಲಿಸ್ಟ್ ಕೊಡದೆ ಜನಗಳಿಗೆ ತೊಂದರೆ ಮಾಡಿದ್ದಾರೆ. ಪ್ರತಿ ದಿವಸ ಕೂಡ ಮಂಜೇಶ್ವರದಿಂದ ನಮಗೆ ಕಾಲ್ ಬರುತ್ತೆ, ಆ ಈ ಕಡೆ ಚ ಚೆಂಗಳ ಸೈಡ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ.
ಹ್ಮ್.
ಎಲ್ಲಿ ಹೋದ್ರೂ ಕೂಡ ಈ ಹೈವೇಯಿಂದ ಯಾಕೆ ಇಲ್ಲಿ ನಮ್ಮ ಜನಪ್ರತಿನಿಧಿ ಏನ್ ಮಾಡಿದ್ರು ಅವಾಗ ನೋಡ್ಬೋದಿತ್ತಲ್ಲ, ಇಲ್ಲಿ ಮಾತ್ರ ಇಷ್ಟು ಪ್ರಾಬ್ಲಮ್ಸ್, ಬಾಕಿ ಕಡೆ ಯಾಕೆ ಬರ್ತಾ ಇಲ್ಲ ಅಂದ್ರೆ ಅಷ್ಟು ಜವಾಬ್ದಾರಿಯಿಂದ ಎಂ ಎಲ್ ಎ ಮತ್ತೆ ಎಂ ಪಿಗಳು ಅವರಿಗೆ ಬೇಕಾದಂತ ಅವರ ಜನತೆಗೆ ಏನ್ ಬೇಕು ಅದನ್ನ ಮಾಡ್ಕೊಟ್ಟಿದ್ದಾರೆ, ಇಲ್ಲಿ ಮಾಡ್ಲಿಲ್ಲ.
ಹೌದು. ಹೌದು. ಹೌದು.
ಅದಕ್ಕೋಸ್ಕರ ನಾವು ಪ್ರತಿ ದಿವಸ ಕೂಡ ನಾವು ಸೆಂಟ್ರಲ್ ಗವರ್ಮೆಂಟ್ ನ ದೂರಿ ಯಾವುದೇ ರೀತಿಯಂತಹ ತಪ್ಪು ಮಾಡಬಾರ್ದು.
ಹೌದು.
Because ಅವ್ರು ಮಾಡ್ಬೇಕಾದಂತ ಕೆಲಸಗಳನ್ನೆಲ್ಲ ಕರೆಕ್ಟ್ ಆಗಿ ಮಾಡಿದ್ದಾರೆ. ಆದ್ರೆ ಇಲ್ಲಿಂದ ಗೆದ್ದಂತಹ M P M L S ಅದಕ್ಕೆ ಕೊಡ್ಬೇಕಾದಂತ ಒಂದು ಅರ್ಧ ಗಂಟೆ ಸಮಯ ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಆ ಇದು ಅದೇ ರೀತಿ ನಮ್ಗೆ ಗೊತ್ತಾಗ ನಮ್ಗೆ ಇಲ್ಲಿ ಇಷ್ಟ ಬೇಕಾದಷ್ಟು ಸ್ಥಳಗಳಿದೆ ಕಾಸರಗೋಡು ಜಿಲ್ಲೆಯಲ್ಲಿ. ಆ ಸ್ಥಳಗಳಿದ್ರು ಕೂಡ ನಮ್ಗೆ ಇಲ್ಲಿ ಒಂದೊಂದು ಒಂದು I T park ಮಾಡ್ಲಿಕ್ಕೆ ಆಗ್ಲಿಲ್ಲ. ನಮಗೆ ಗೊತ್ತಿರುವ ಹಾಗೆ I T park ಮಾಡ್ತೇನೆ ಅದು ಮಾಡ್ತೇನೆ ಅಂತ ಹೇಳಿ ಫೌಂಡೇಶನ್ ಕಲ್ ಹಾಕಿ ಆ ಎಷ್ಟೋ ವರ್ಷಗಳಾದ್ರೂ ಕೂಡ ಇನ್ನೂ ಕೂಡ ನಮ್ಗೆ ಜಾಬ್ ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡ್ಲಿಲ್ಲ.
ಹೌದು.
ಆ ನಂತರ ಮೆಡಿಕಲ್ ಕಾಲೇಜಲ್ಲೂ ಕೂಡ ಹಾಗೆ, ಉಕ್ಕಿನಡ್ಕ ಮೆಡಿಕಲ್ ಕಾಲೇಜಲ್ಲೂ ಕೂಡ ಅಲ್ಲೂ ಕೂಡ ವರ್ಕಿಂಗ್ ಆಗ್ತಾ ಇಲ್ಲ.
ಹಾ.
ಅದೇ ರೀತಿ ನಮ್ಗೆ ಚಿಕ್ಕ ಮಕ್ಕಳಿದ್ದಾರೆ, ವೃದ್ಧರಿದ್ದಾರೆ, ಒಂದು ಪಾರ್ಕಿಂಗ್ ಪಾರ್ಕ್ ಮಾಡಿ ಆ ವೃಂದಾವನ ತರ ಉದ್ಯಾನವನ ತರ ಮಾಡಿದಿದ್ರೆ ಅದು ಕೂಡ ನಮ್ಗೆ ಜನಗಳಿಗೆ ಯೂಸ್ ಆಗ್ತಿತ್ತು, ಅದು ಕೂಡ ಇಲ್ಲ.
ಹೌದು. ಹೌದು.
ನಮ್ಮ ಕಾಸರಗೋಡಿನಲ್ಲಿ ಆ ತುಂಬಾ ಮ್ಯಾಕ್ಸಿಮಮ್ ರಿವರ್ಸ್ ಇದೆ, ಇಲ್ಲಿ ನದಿಗಳಿದೆ, ಆದ್ರೂ ಕೂಡ ನಮ್ಗೆ ಇಲ್ಲಿ ಕುಡಿ ನೀರಿನ ಪ್ರಶ್ನೆ ಇದೆ.
ಹೌದು. ಹೌದು. ಹೌದು.
ಯಾಕೆ ಕುಡಿ ನೀರಿನ ಪ್ರಶ್ನೆಗಳು? ಜಲ್ ಜೀವನ್ ಮಿಷನ್ ಮೂಲಕ ಪೈಪ್ ಮೂಲಕ ಎಲ್ಲ ಕಡೆ ನೀರನ್ನ ತರುವಂತ ಫೆಸಿಲಿಟೀಸ್ ಉಂಟು.
ಹೌದು.
ಅದನ್ನ ಜನಪ್ರತಿನಿಧಿಗಳು ಯೂಸ್ ಮಾಡಿಕೊಂಡು ಪ್ರತಿ ಮನೆಗೆ ಕೂಡ ತರುವಂತಹ ಅವಕಾಶ ಮಾಡಿಕೊಡ್ಬೋದು. ಅಂದ್ರೆ ಈ ತರ step by step by step by ನಮ್ಗೆ ಎಲ್ಲಾ ರೀತಿಯಲ್ಲೂ ಕೂಡ ನಮ್ಗೆ ಕಾಸರಗೋಡಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ.
ಹೌದು.
ಈ ಅಭಿವೃದ್ಧಿ ಬೇಕು ಅಂತ ಹೇಳಿದ್ರೆ ಇಲ್ಲಿಂದ ಒಂದು ಬಿಜೆಪಿಯ ಕ್ಯಾಂಡಿಡೇಟ್ ಗೆದ್ದು ಹೋಗ್ತಿದ್ರೆ ಒಂದು ಅರ್ಧದಷ್ಟು ಕೆಲಸ ಕಾರ್ಯಗಳು ನಡೀತಿತ್ತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಹೌದು. ನಡೀತಿತ್ತು.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಾಸರಗೋಡಿನಲ್ಲಿ ವಿನ್ ಆಗಿದ್ರೆ ನೀವು ಮಾಡ್ತಿದ್ದಂತಹ ಮೊದಲ ಕೆಲಸವೇನು?
ಆ ಲೋಕಸಭಾ ಚುನಾವಣೆ ನಾನು ಗೆಲ್ತಿದ್ರೆ, ನಾನಿಲ್ಲಿ ಎಂ ಪಿ ಆಗಿ ಬರ್ತಿದ್ರೆ, ನಾನು ಆಲ್ರೆಡಿ ಕೊಟ್ಟಂತಹ ವಾಗ್ದಾನ ಅಂತ ಹೇಳಿದ್ರೆ ಇಲ್ಲಿಯ ಒಂದು ಹೆಲ್ತ್ ಸೆಂಟರ್ನ ತರ್ತೇನೆ ಅಂತ ಹೇಳಿ, ಅಂದ್ರೆ ಏಮ್ಸ್ ತರ್ತೇನೆ ಅಂತ ಹೇಳಿದ್ದೆ, ನಾನು ವಾಗ್ದಾನ ಕೊಟ್ಟಿದ್ದೆ. ಸೊ ಫಸ್ಟ್ ಪ್ರಿಫರೆನ್ಸ್ ಏಮ್ಸಿಗೆ ಇರ್ತಿತ್ತು. ಅಲ್ಲದಿದ್ರೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆದ್ರೂ ನಾನು ತರ್ತಿದ್ದೆ. ಆ ಅದಕ್ಕೆ ಬೇಕಾಗಿ ನಾವು ಕೆಲವು ಕಡೆ ಆ, ಅದರ ಯೋಜನೆಗಳನ್ನ, ಅದರ ಜಾಗಗಳನ್ನ ನಾವು ನೋಡಿ ಆಲ್ರೆಡಿ ನಾವು ರೆಡಿ ಮಾಡ್ಕೊಂಡಂಥದ್ದು. ಸೊ ಅದನ್ನ ತರಬೇಕು ಅಂತೇಳಿ ನಂಗೆ ಆಸೆ ಇತ್ತು. ಅದೇ ರೀತಿ ಇಲ್ಲಿಂದ ಎಷ್ಟೋ ಸ್ಟೂಡೆಂಟ್ಸ್ ಹೈಯರ್ ಎಜುಕೇಶನ್ಗೋಸ್ಕರ ಪಕ್ಕದ ಸ್ಟೇಟ್ನ ಆಶ್ರಯ ಮಾಡ್ತಿದ್ದಾರೆ. ಸೊ ಅದನ್ನೂ ಕೂಡ ಇಲ್ಲಿ ಒಂದು ಕಾಲೇಜಸ್ಗಳನ್ನ ತರಬೇಕು ಅಂತ ಹೇಳಿ ಒಂದು ಆಸೆ ಇತ್ತು. ಹಾಗೆ ಗೊತ್ತಿರುವ ಹಾಗೆ ಇಲ್ಲಿ ಕುಡಿ ನೀರಿನ ಪ್ರಶ್ನೆ ಇದೆ, ಅದನ್ನು ಕೂಡ ಬಗೆಹರಿಸಬೇಕು. ಸಾಮಾನ್ಯ ಜನರೊಟ್ಟಿಗೆ ಸಾಮಾನ್ಯರಾಗಿದ್ದು ಸಾಮಾನ್ಯ ಜನಗಳ ಪ್ರಶ್ನೆಗಳನ್ನ ಬಗೆಹರಿಸ್ಕೊಂಡು ಆ ಒಂದು ಕಾಸರಗೋಡಿನ ಕ್ಷೇತ್ರದ ಒಂದು ಹೊಸ ಮುಖವನ್ನು ತೋರಿಸ್ಬೇಕು ಅಂತ ಹೇಳಿ ನನ್ನ ಒಂದು ದೊಡ್ಡ ಕನಸಿತ್ತು. ಸೊ ಆದ್ರೂ ಕೂಡ ಈಗ ನಾನು ಗೆಲ್ಲದಿದ್ರು ಕೂಡ ಕಾಸರಗೋಡು ಜನತೆಗಳೊಟ್ಟಿಗೆ ನಿಂತ್ಕೊಂಡು ಅವರಿಗೆ ಬೇಕಾದಂತಹ ನನ್ನ ಲಿಮಿಟೇಷನ್ಸ್ ಏನಿದೆ ಅದನ್ನ ನೋಡ್ಕೊಂಡು ನಾನು ಅವರಿಗೆ ನಾನು ಸಹಾಯ ಮಾಡ್ತಾ ಇದ್ದೀನಿ. ಅದೇ ರೀತಿ ಈಗ ನಾವು ಇಲ್ಲಿ ಯಾವ ರೀತಿ ಅಂತ ಡೆವಲಪ್ಮೆಂಟ್ ಮಾಡ್ಬೋದು, ಹೇಗೆ ಮಾಡ್ಬೋದು ಅಂತ ಹೇಳಿ ಕೆಲವು ಆ ಎಂತ ಮ್ಯಾಪ್ಗಳನ್ನ ರೆಡಿ ಮಾಡ್ತಾ ಇದ್ದೀವಿ. ಸೊ ನನ್ನ ಕೈಲಾದಷ್ಟು ಇಲ್ಲಿ ಡೆವಲಪ್ಮೆಂಟ್ ತರಲಿಕ್ಕೆ ನಾನು ಟ್ರೈ ಮಾಡ್ತೇನೆ.
ಈ ಬಾರಿಯ ಲೋಕಸಭಾ ಚುನಾವಣೆಯ ಫಲಿತಾಂಶ ಪ್ರಕಟವಾದಾಗ ತಮಗೆ ಹೋಪ್ ಇತ್ತ, ಈ ಬಾರಿ ಆದ್ರೂ ನಾನು ಗೆಲ್ತೇನಂತ?
ಹೋಪ್ಗಿಂತ ಜಾಸ್ತಿ ನನ್ಗೆ ಗೆಲ್ತೀನಿ ಅನ್ನೋಕ್ಕಿಂತ ಜಾಸ್ತಿ ನಾನು ಓಟ್ಗಳನ್ನ ಜಾಸ್ತಿ ತಗೊಳ್ತೇನೆ ಅಂತ ಹೇಳುವಂತ ಭರವಸೆ ಇತ್ತು. ಸೊ ಅದೇ ಪ್ರಕಾರ ನನಗೆ ಓಟ್ಗಳು ಜಾಸ್ತಿ ಬಂತು. ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೋಡುವಾಗ ನಮಗೆ ಒಂದ್ ಲಕ್ಷದ ಎಪ್ಪತ್ತಾರು ಸಾವಿರ ಚಿಲ್ಲರೆ ಇದ್ದದ್ದು ಓಟು. ಸೊ ಈ ಸಲ ಸಡನ್ ಆಗಿ ಒಂದು ಟೂ ಲ್ಯಾಕ್ ನೈನ್ಟೀನ್ ತೌಸಂಡ್ ಅಂದ್ರೆ ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್ ತನಕ ಬಂತು.
ಹಾ, ಹೌದು
ಸೊ ಇದು ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ ನಾವು ಬೆಳಿಬೇಕಷ್ಟೇ. ಒಂದೇ ಸಲಕ್ಕೆ ನಾವು ಒಂದು ಎರಡು ಲಕ್ಷ ಓಟನ್ನು ಕ್ರಾಸ್ ಮಾಡುವಂಥದ್ದು ತುಂಬಾ ಕಷ್ಟದ ವಿಷಯ, ಎಲ್ಲರಿಗೂ ಗೊತ್ತಿರುವಂತದ್ದೇ.
ಹೌದು, ಕಷ್ಟ.
ಸೊ ಈ ಸಲ ಇಷ್ಟು ಓಟು ಜಾಸ್ತಿ ಆಗಿದೆ. ನೆಕ್ಸ್ಟ್ ಟರ್ಮ್ ನಲ್ಲಿ ಖಂಡಿತವಾಗ್ಲೂ ನಾವು ಅದರ ಮುಟ್ ಹತ್ರ ಹತ್ರ ಅಲ್ಲ ಗೆಲ್ಬಹುದು ಅನ್ನುವಂತ ಹೇಳಿ ಹೇಳುವಂತ ಭರವಸೆ ನಮ್ಮಲ್ಲಿ ಇದೆ.
ಹೌದು,
ಯಾಕಂತ ಹೇಳಿದ್ರೆ ಆ ಈಗಿನ ಆ ಜನಗಳಿಗೆ ಗೊತ್ತುಂಟು ಯಾವುದು ಇಲ್ಲಿ ಡೆವಲಪ್ಮೆಂಟ್ ಆಗ್ತಾ ಉಂಟು, ಏನಾಗ್ತಾ ಉಂಟು ಅಂತ ಹೇಳಿ. ಆ ಸೊ ನೆಕ್ಸ್ಟ್ ಟೈಮ್ ಶೂರ್ ಆಗಿ ಇಲ್ಲಿ ಬಿಜೆಪಿಯ ಒಂದು ಎಂ ಪಿ ಬಂದೇ ಬರ್ತಾರೆ ಅಂತ ಹೇಳುವಂತಹ ಭರವಸೆ ನನ್ನಲ್ಲುಂಟು.
ಮತ್ತೆ ನೀವು ಅಬ್ಸರ್ವ್ ಮಾಡಿದ್ದೀರಾ ಇಲ್ಲ ಅಂತ ಗೊತ್ತಿಲ್ಲ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಸರಗೋಡಿನಲ್ಲಿ ಏಳು ಸಾವಿರಕ್ಕೂ ಅಧಿಕ ನೋಟಾ ವೋಟಿಂಗ್ ಚಲಾವಣೆಯಾಗಿದೆ. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾನು ಕೂಡ ಗಮನಿಸಿದೆ, ಕಾಸರಗೋಡು ಲೋಕಸಭಾ ಕ್ಷೇತ್ರದಿಂದ ಒಂದು ಏಳು ಸಾವಿರದ ಅಧಿಕ ವೋಟ್ ಪೋಲಿಂಗ್ ಆಗಿರುವಂತದ್ದು ನೋಟಕ್ಕೋಸ್ಕರ. ಈ ನೋಟಕ್ಕೆ ವೋಟ್ ಮಾಡಿರೋರು ಅಂತ ಹೇಳಿದ್ರೆ ನನ್ನ ಪ್ರಕಾರ ಈ ಕಳೆದ ಮೂವತ್ತು ವರ್ಷಗಳಿಂದ ಎಲ್ ಡಿ ಎಫ್ ಜೊತೆ ಯು ಡಿ ಎಫ್ ಗೆ ವೋಟ್ ಮಾಡಿ ಇಲ್ಲಿ ಯಾವುದೇ ರೀತಿಯ ಡೆವಲಪ್ಮೆಂಟ್ ಅವ್ರು ಕಾಣದೆ ಅವ್ರಿಗೆ ಬೊಡ್ದು ಹೋದು. ಯಾಕಂತ ಹೇಳಿದ್ರೆ ಅವರಾಗಿರ್ಬೋದು, ಅವರ ಮಕ್ಕಳಾಗಿರ್ಬೋದು, ಅವರ ಮೊಮ್ಮಕ್ಕಳಾಗಿರ್ಬೋದು, ಎಲ್ಲ ಒಂದು ಸ್ಟೆಪ್ ಬೈ ಸ್ಟೆಪ್ ಇಲ್ಲಿ ಒಂದು ಮೆಡಿಕಲ್ ಹಬ್ ಇಲ್ಲ, ಮೆಡಿಕಲ್ಗೋಸ್ಕರ ಪಕ್ಕದ ಊರಿಗೆ ಹೋಗುವಂಥದ್ದು, ಮತ್ತೆ ಎಜುಕೇಶನ್ಗೋಸ್ಕರ ಪಕ್ಕದ ಊರಿಗೆ ಹೋಗುವಂಥದ್ದು, ಚಿಕ್ಕ ಚಿಕ್ಕ ಡೆವಲಪ್ಮೆಂಟ್ ಕೂಡ ಇಲ್ಲಿ ಕಾಸರಗೋಡು ಜಿಲ್ಲೆಯಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ.
ಹೌದು
ಇಲ್ಲಿ ಬಿಜೆಪಿಗೆ ವೋಟ್ ಮಾಡಿ ಬಿಜೆಪಿ ಗೆಲ್ಲುದಿಲ್ಲ ಅಂತ ಹೇಳಿ ಅವರು ನಂಬ್ಕೊಂಡು ಅನ್ಯ ಪಕ್ಷದವರು ಅಂದ್ರೆ ಎಲ್ ಡಿ ಎಫ್ ಆಗಿರ್ಬೋದು, ಯು ಡಿ ಎಫ್ ಆಗಿರ್ಬೋದು, ಬಿಜೆಪಿಗೆ ವೋಟ್ ಮಾಡ್ಲಿಕ್ಕೆ ಇಷ್ಟ ಇಲ್ಲದಂತಹ ವೋಟರ್ಸ್ ನೋಟಕ್ಕೆ ವೋಟ್ ಮಾಡಿದ್ದಾರೆ.
ಹೌದು, ನೋಟಕ್ಕೆ.
ಆದ್ರೆ ಇದು ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ ಈ ವೋಟರ್ಸ್ ಕೂಡ ನೆಕ್ಸ್ಟ್ ಬಿಜೆಪಿಗೆ ವೋಟ್ ಮಾಡ್ತಾರೆ.
ಹೌದು, ಬಿಜೆಪಿ
ಖಂಡಿತವಾಗ್ಲೂ ಈ ನೋಟಕ್ಕೆ ಬಂದಿರುವಂತ ವೋಟ್ ಎಲ್ಲ ಬಿಜೆಪಿಗೆ ವೋಟ್ ಬರುತ್ತೆ.
ಬಿಜೆಪಿ ಬರು
ಇಲ್ಲಿಂದ ಒಂದು ಕಾಸರಗೋಡಿನಿಂದ ಬಿಜೆಪಿ ಎಂ ಪಿ ಆಗ್ತಾರೆ.
ಆಗ್ತಾರೆ. ಚುನಾವಣೆಯ ಪ್ರಚಾರ ಸಂದರ್ಭದಲ್ಲಿ ತಾವು ಹಲವಾರು ಗ್ರಾಮಗಳಿಗೆ ಭೇಟಿ ನೀಡಿರ್ತೀರಾ. ಒಂದು ಯಾವುದೋ ಒಂದು ಗ್ರಾಮ ಇದು ಅಭಿವೃದ್ಧಿಯಲ್ಲಿ ಹಿಂದೆ ಉಳಿದಿದೆ ಅಂತ ನಿಮಗೆ ಅನಿಸಿದೆಯಾ?
ಕಾಸರಗೋಡು ಲೋಕಸಭಾ ಕ್ಷೇತ್ರಗಳಲ್ಲಿ ಎಲ್ಲವೂ ಹಿಂದುಳಿದ ಕ್ಷೇತ್ರವೇ. ಆ ಚುನಾವಣೆ ಸಮಯದಲ್ಲಂತಲ್ಲ, ನಾನು ಈ ಮುಂದೆ ಕೂಡ ನಾನು ಬ್ಲಾಕ್ ಪಂಚಾಯತ್ ಮೆಂಬರ್ ಈಗಲೂ ಕೂಡ ಕಂಟಿನ್ಯೂಷನ್.
ಹೌದು,
ನನ್ನ ಒಂದು ಡಿವಿಷನ್ ಅಲ್ಲೇ ಎಷ್ಟೋ ವರ್ಷಗಳಿಂದ ರೋಡ್ ಸಿಗದಂತಹ ಆ
ಕುಗ್ರಾಮಗಳು. ಹಾ
ಗ್ರಾಮಗಳಿದೆ. ಮತ್ತೆ ಎಷ್ಟೋ ಕಂಡದ ಬದಿಯಲ್ಲಿ ಇದು ಕಟ್ತಾರಲ್ಲ, ಗೋಡೆ ಕಟ್ ತಡೆಗೋಡೆ ಕಟ್ತಾರಲ್ಲ, ಅಂಥದ್ದು ಕಟ್ಟದಂತಹ ಎಷ್ಟೋ ಸ್ಥಳಗಳಿದಾವೆ.
ಹಾ ಹಾ ತಡೆ. ಹಾ
ವಿ ಸಿ ಬಿ ಇಲ್ಲ, ಮತ್ತೆ ಬ್ರಿಡ್ಜ್ಗಳು, ಕಾಲುವೆಗಳು ಮುರಿದು ಬಿದ್ದಂತಹ ಪರಿಸ್ಥಿತಿ.
ಹೌದು,
ನಾನು ಕಳೆದ ವರ್ಷ ಮಳೆಗಾಲದಲ್ಲಿ ಎಷ್ಟೋ ಕಡೆ ನಾನು ಭೇಟಿ ಕೊಟ್ಟಿದ್ದೇನೆ. ತುಂಬ ಕಡೆ ನಮ್ಮ ಜಿಲ್ಲೆಯನ್ನು ಅವರು ಯಾವುದೇ ರೀತಿಯಂತ ಅಭಿವೃದ್ಧಿ ಮಾಡದೆ ಹಿಂದುಳಿದಂಥ ಪರಿಸ್ಥಿತಿ. ಈಗ ನನ್ನ ಮಂಜೇಶ್ವರದಲ್ಲಿ ಕಡಂಬ ಡಿವಿಷನ್ ಅಲ್ಲಿ ಕೂಳೂರು ವಾರ್ಡ್ ಅಂತ ಬರುತ್ತೆ.
ಹಾ
ಆ ಕೂಳೂರು ವಾರ್ಡಲ್ಲಿ ಒಂದು ಕಡೆ ಒಂದು ಪ್ರದೇಶಕ್ಕೆ ಕಳೆದ ಮೂವತ್ತು ವರ್ಷಗಳಿಂದ ಅಲ್ಲಿ ಯಾವುದೇ ರೀತಿಯ ಪ್ರಗತಿ ಆಗ್ಲೇ ಇಲ್ಲ, ಅಂದ್ರೆ ರೋಡೇ ಇಲ್ಲ.
ಹೌದು,
ಅವರು ಅಲ್ಲಿಂದ ಯಾರಾದ್ರೂ ಒಂದು ಡೆಲಿವರಿಗೆ ಹೋಗ್ಬೇಕಾದ್ರೆ ಅಥವಾ ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಅವ್ರನ್ನ ಎತ್ತುಕೊಂಡು ಬರುವಂತ ಪರಿಸ್ಥಿತಿ ಇತ್ತು. ನಾನು ಅಲ್ಲಿ ಮೆಂಬರ್ ಆಗಿ ಬಂದ ನಂತರ ಅವರು ರಿಕ್ವೆಸ್ಟ್ ಮೇರೆಗೆ, ನನ್ಗೆ ಗೊತ್ತಿಲ್ಲಲ್ಲ ಪಾಪ, ರಿಕ್ವೆಸ್ಟ್ ಮೇರೆಗೆ ನಾನು ಅಲ್ಲಿ ಹೋಗಿ ಅಬ್ಸರ್ವೇಷನ್ ಮಾಡಿದಾಗ ನಿಜವಾಗ್ಲೂ ತುಂಬಾ ಒಂದು ಹೀನಾಯ ಸ್ಥಿತಿ.
ಹಾ
ಸೊ ನಾನು ನನ್ನ ಒಂದು ಫಂಡನ್ನು ಐದು ಲಕ್ಷದ ಫಂಡ್ ಕೊಟ್ಟು ಅವರಿಗೆ ಕಾಂಕ್ರೀಟ್ ರೋಡ್ ಮಾಡ ಮಾಡಿ ಆಯಿತು.
ಹಾ
ಸೊ ಅದು ಎಷ್ಟು ಮಟ್ಟಿಗೆ ಅವರಿಗೆ ಒಂದು ಸಪೋರ್ಟಿವ್ ಆಗಿದೆ ಅಂತ ಹೇಳಿದ್ರೆ, ಈ ವರ್ಷದ ಮಳೆಗಾಲದಲ್ಲಿ ತುಂಬಾ ಈಸಿಯಾಗಿ ಓಡಾಡ್ಲಿಕ್ಕೆ ಆಗಿದೆ ಅವರಿಗೆ. ಸೊ ಈ ತರ ಹಲವಾರು ಪ್ರದೇಶಗಳು ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ ಇದೆ. ಸೊ ಅದು ಆಯಾಯ ಕ್ಷೇತ್ರಗಳಲ್ಲಿ ಆಯಾ M L A, M P ಆಗಿರ್ಬೋದು ಅಥವಾ ಮೆಂಬರ್ಸ್ಗಳಾಗಿರ್ಬೋದು, ಒಂದು ಭೇಟಿ ಕೊಟ್ಟು ನಮ್ಮ ಕೈಯಿಂದ ಏನ್ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಅದನ್ನು ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಒಂದು ಜಿಲ್ಲೆ ಅಭಿವೃದ್ಧಿಯ ಕಡೆಗೆ ಹೋಗ್ತದೆ.
ಹೋಗ್ತದೆ. ಈಗ ಎಲೆಕ್ಷನ್ ಡಿಕ್ಲೇರ್ ಆದ ಸಮಯದಲ್ಲಿ ತಾವು ಪ್ರಚಾರಕ್ಕಾಗಿ ವಿವಿಧ ಸ್ಥಳಗಳಿಗೆ ಭೇಟಿ ನೀಡ್ತಾರ. ಆ ಸಮಯದಲ್ಲಿ ಸಾಮಾನ್ಯವಾಗಿ ಕೇಳುವಂತಹ ಒಂದು ಮಾತು, ಎಲೆಕ್ಷನ್ ಆನಾಗ ಬರ್ಪೇರು ಇಜ್ಜಿಂಡ ಇಜ್ಜಿ, ಹಾಗೆ ಹೇಳುವವರಿಗೆ ನಿಮ್ಮ ಒಂದು ಕಿವಿ ಮಾತೇನು?
ಇಲ್ಲಿ ಎಲೆಕ್ಷನ್ ಆನಾಗ ಬರ್ಪಾರ ಅಂದು ಪಣ್ಣಿಯರೆ ಪನ್ಪೆರತೆ ಎಂಕ್ಲೆಗ್ ಅವಕಾಶನೇ ಕೊಟ್ಟಿದ್ದಾರತ್ತ.
ಹಾ
ನಮ್ಗೆ ಇಲ್ಲಿ ಅವಕಾಶನೇ ಕೊಡ್ಲಿಲ್ಲ. Because ಇಲ್ಲಿ ಒಂದು ಎಂ ಪಿ ಇಲ್ಲ, ಒಂದು ಎಂ ಎಲ್ ಎ ಇಲ್ಲ, ನಮಗೆ ಜಿಲ್ಲೆಯ ಆಡಳಿತ ಇಲ್ಲ, ಬ್ಲಾಕಿನ ಆಡಳಿತ ಇಲ್ಲ, ಪಂಚಾಯತ್ನ ಆಡಳಿತ ಇಲ್ಲ.
ಹಾ
ಮತ್ತೆ ಹೇಗೆ ನಾವು ಜನರ ಎಡೆಯಲ್ಲಿ ಹೋಗುದು? ಸಾಮಾನ್ಯವಾಗಿ ಬರುವಂತಹ ಎಲ್ಲ ಕಷ್ಟಗಳಿಗೆ ಬರುವಂತಹ ಸ್ಕೀಮ್ಗಳಿಗೆ ನಾವು ಸ್ಪಂದನೆ ಕೊಡ್ತಾ ಇದ್ದೀವಿ.
ಸಾಮಾನ್ಯ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಒಂದು ಖಾಲಿ ಒಂದು ಪಂಚಾಯತ್ ಮೆಂಬರ್ ಆದ್ರೆ, ಅದು ಬ್ಲಾಕ್ ಮೆಂಬರ್ ಆದ್ರೆ, ಜಿಲ್ಲಾ ಮೆಂಬರ್ ಆದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಯಾಕಂತ ಹೇಳಿದ್ರೆ ಆಡಳಿತ ಪಕ್ಷದಲ್ಲಿ ಕುತ್ಕೊಂಡಿರುವಂತವ್ರು ಏನ್ ನಮಗೆ ಕೊಡ್ತಾರೆ ಅದನ್ನ ಮಾತ್ರ ನಾವು ರಿಲೀಸ್ ಮಾಡ್ಲಿಕ್ಕೆ ಸಾಧ್ಯ ಇದೆ. Because ಎಲ್ಲ ತೀರ್ಮಾನ ಅವ್ರು ಮಾಡ್ತಾರೆ. ಮತ್ತೆ ನಮ್ಗೆ ಗೊತ್ತಿರೋ ಹಾಗೆ ಕೇಂದ್ರ ಸರ್ಕಾರದ ಪದ್ಧತಿಗಳು ಏನೆಲ್ಲ ಇದೆ ಅದನ್ನೆಲ್ಲ ನಾವು ಮನೆ ಮನೆಗೆ ತಲುಪಿಸಿದ್ದೀವಿ.
ಹೌದು.
ಯಾಕಂದ್ರೆ ಅದಕ್ಕೆ ಪ್ರೂಫ್ ಸಮೇತ ನಮ್ಮ ಹತ್ರ ಉಂಟು. ನಮ್ಮ ಹತ್ರ ಎಷ್ಟೋ ಬೆನಿಫಿಷಿಯರ್ಸ್ ಇದ್ದಾರೆ. ಕಿಸಾನ್ ಸಮ್ಮಾನ್ ನಿಧಿ ಆಗಿರ್ಬೋದು, ಜನ್ಧನ್ ಅಕೌಂಟ್ ಆಗಿರ್ಬೋದು, ಆಯುಷ್ಮಾನ್ ಭಾರತ್ ಆಗಿರ್ಬೋದು, ಆವಾಸ್ ಯೋಜನೆ ಆಗಿರ್ಬೋದು, ಉಜ್ವಲ ಯೋಜನೆ, ಉಜಾಲ ಯೋಜನೆ, ಹೀಗೆ ಹಲವಾರು ಸ್ಕೀಮ್ಗಳ, ಸುಕನ್ಯಾ ಸಮೃದ್ಧಿ ಯೋಜನೆ, ಈ ಯೋಜನೆಗಳ ಯೋಜನೆಗಳ ಸ್ಕೀಮ್ಗಳ ಬೆನಿಫಿಷಿಯರ್ಸ್ ಇದ್ದಾರೆ.
ಹೌದು.
ಸೊ ಇದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ, ಮಾಡ್ತಾ ಇಲ್ಲ ಅಂತಲ್ಲ, ನಾವೆಲ್ಲ ಮಾಡ್ತಾ ಇದ್ದೀವಿ. ಆದ್ರೆ ನಾವೊಂದು ಚುಕ್ಕಾಣಿ ಹಿಡಿಬೇಕಂತ ಹೇಳಿದ್ರೆ ಇದೊಂದು ಎಮ್ ಎಲ್ ಎ ಆಗ್ಬೇಕು, ಒಂದು ಎಂ ಪಿ ಆಗ್ಬೇಕು, ಒಂದು ಅವಕಾಶ ಕೊಡಿ ಅಂತ ನಾವು ಜನಗಳ ಹತ್ರ ಕೇಳ್ತಾ ಇರ್ತೀವಿ.
ಎಮ್ ಎಲ್ ಎ. ಹೌದು.
ಯಾಕಂದ್ರೆ ಇಷ್ಟು ಸಲ ನೀವು ಎಲ್ ಡಿ ಎಫ್ಗೆ ಮತ್ತೆ ಯು ಡಿ ಎಫ್ ಕೊಟ್ಟಿದ್ದೀರಿ, ಒಂದು ಸಲ ಬಿಜೆಪಿಗೆ ಕೊಟ್ಟು ನೋಡಿ, ಕೊಟ್ಟು ನೋಡಿದ್ರೆ ಅದರ ವ್ಯತ್ಯಾಸ ಗೊತ್ತಾಗತ್ತೆ.
ಹೌದು.
ಗೊತ್ತಾಗದೆ ನೀವು ಓಟುಗಾನಾಗ ಬರ್ಪಾರು ಅಂತ ಹೇಳಿ ಎಲ್ಲರಿಗೂ ಹೇಳಿದಾಗೆ ನೀವು ಯಾಕೆ ನಮ್ಮನ್ನು ಹೇಳ್ತೀರಿ? ಇದು ಸರಿಯಾದ ರೀತಿ ಅಲ್ಲ. Because ನಮಗೊಂದು ಅವಕಾಶ ಕೊಡ್ಬೇಕು, ಬಿಜೆಪಿಗೆ ಒಂದು ಅವಕಾಶ ಕೊಟ್ಟು ನೋಡಿ ಒಂದು ಸಲ ಎಷ್ಟು ಬದಲಾವಣೆ ಆಗ್ತದೆ ಅಂತ ಹೇಳಿ. ನೀವು ಒಮ್ಮೆ ಬಿಜೆಪಿಗೆ ಇಲ್ಲಿ ಅವಕಾಶ ಕೊಟ್ಟು ನೋಡಿದ್ರೆ ನಮ್ಮ ಕಾಸರಗೋಡಿನ ಒಂದು ಹೊಸ ಮುಖವನ್ನು ನೋಡ್ಬೋದು, ಇಲ್ಲಿ ನೀವು ಇದುವರೆಗೆ ನೋಡಿದಂತಹ ಡೆವಲಪ್ಮೆಂಟ್ಗಳನ್ನ ನೋಡ್ಬೋದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಹೌದು. ಮ್ಯಾಮ್, ರಾಜಕೀಯ ಕ್ಷೇತ್ರದಲ್ಲಿ ತಮ್ಮ ಮುಂದಿನ ಗುರಿ ಏನು?
ರಾಜಕೀಯ ಕ್ಷೇತ್ರದಲ್ಲಿ ಮುಂದಿನ ಗುರಿ ಅಂತ ಹೇಳಿದ್ರೆ ಆ, ಜನರ ನಡುವೆ ಇದ್ದುಕೊಂಡು ಅವರೊಟ್ಟಲ್ಲಿ ಅವರಲ್ಲಿ ಒಬ್ಬಳಾಗಿ ನಿಂತುಕೊಂಡು ಕೆಲಸ ಮಾಡುವಂಥದ್ದು ನನ್ನ ಒಂದು ಗುರಿ. ಯಾಕಂತ ಹೇಳಿದ್ರೆ ಕಾಸರಗೋಡಿನ ಕ್ಷೇತ್ರದಲ್ಲಿ ಒಂದು ಡೆವಲಪ್ಮೆಂಟ್ ತರಬೇಕು ಅಂತ ಹೇಳುವಂಥ ನನ್ನ ಒಂದು ದೊಡ್ಡ ಕನಸು. ಹಾಗೆ ಎಷ್ಟೋ ಜನ ತಾಯಂದಿರು ಕೂಡ ಕನಸು ಕಾಣ್ತಿದ್ದಾರೆ, ನನ್ನ ಮಕ್ಕಳು ಕಲೀಲಿಕ್ಕೆ ಇಲ್ಲೇ ಏನಾದೊಂದು ಅವಕಾಶ ಇರಬೇಕು, ಅಥವಾ ನಮಗೆ ತುಂಬ ದೂರದ ಪಕ್ಕದ ಊರಿಗೆ ಹೋಗುವಂತಹ ವ್ಯವಸ್ಥೆಗಳನ್ನು ಯಾವಾಗಪ್ಪ ನಮಗೆ ನಮ್ಮ ಒಂದು ಜಿಲ್ಲೆಯಲ್ಲಿ ಹಾಸ್ಪಿಟಲ್ ಬರುತ್ತೆ ಅಂತ ಹೇಳಿ. ಹಾಗೆ ಹಲವಾರು ಡೆವಲಪ್ಮೆಂಟ್ ತರುವಂಥ ಯೋಜನೆಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸೊ ಅದನ್ನು ಹೇಗಾದರೂ ಮಾಡಿ ಇಲ್ಲಿ ಪೂರ್ತಿ ಮಾಡಬೇಕು ಅಂತ ಹೇಳಿ ಹಂತ ಹಂತವಾಗಿ ಬೆಳೆಯುವಂಥದ್ದು ನನ್ನ ಒಂದು ಗುರಿ.